ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಶರಣ್ಪ್ರಕಾಶ್ ಪಾಟೀಲ್ ಹಾಗೂ ಎಂ.ಬಿ.ಪಾಟೀಲ್ ಧರ್ಮದ್ರೋಹಿಗಳು. ಲಿಂಗಾಯತ ಸಮಾವೇಶ ಮಾಡಲು ಸಚಿವ ಎಂ.ಬಿ.ಪಾಟೀಲ್ಗೆ ಎಲ್ಲಿಂದ ಹಣ ಬಂತು? ನಗರದಲ್ಲಿ ಮಾತನಾಡಿದ ಎ.ಎಸ್.ಪಾಟೀಲ್ ನಡಹಳ್ಳಿ. ಲಿಂಗಾಯತ ಧರ್ಮದ ಹೋರಾಟ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿಲ್ಲ, ಗೃಹ ಸಚಿವ ಎಂ.ಬಿ.ಪಾಟೀಲ್ ಪುನರುಚ್ಚಾರ. 2019ರ ಲೋಕಸಭಾ ಚುನಾವಣಾ ಗುಮ್ಮಟ ನಗರಿ ವಿಜಯಪುರದಲ್ಲಿ ಜೋರಾಗಿದೆ. ಮತದಾನ ಜಾಸ್ತಿ ಮಾಡಲು ವಿವಿಧ ಹಂತದ ಹಾಸ್ಯ ಕಾರ್ಯಕ್ರಮಗಳು, ಎಲ್ಲಾ ತಾಲೂಕಿನ ಕೇಂದ್ರದಲ್ಲಿ ಪ್ಯಾರಾಮೋಟರಿಂಗ್ ನಡೆಸಿ ಮತದಾರರಲ್ಲಿ ಜಾಗೃತಿ. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಆರೋಪ ಪ್ರತ್ಯಾರೋಪಗಳ ಮಹಾಪುರ. ಇಲ್ಲದ ಸಲ್ಲದ ಹೇಳಿಕೆ ನೀಡಿ ಮುಜುಗರಕ್ಕೀಡಾದ ಬಿಜೆಪಿ ಮುಖಂಡರು, ಪತ್ರಕರ್ತರಿಂದ ತರಾಟೆ. News in details. ಲಿಂಗಾಯತ ಸಮಾವೇಶ ಮಾಡಲು ಸಚಿವ ಎಂಬಿ ಪಾಟೀಲರಿಗೆ ಎಲ್ಲಿಂದ ಹಣ ಬಂತು? ಅವರು ಈ ಹಿಂದೆ ನೀರಾವರಿ ಇಲಾಖೆಯಲ್ಲಿ ಹಣ ಲೂಟಿ ಮಾಡಿ ಸಮಾವೇಶ ಮಾಡಿದ್ದಾರೆ ಎಂದು ಮುದ್ದೇಬಿಹಾಳ ಶಾಸಕ ಎ.ಎಸ್.ಪಾಟೀಲ್ ನಡಹಳ್ಳಿ ಆರೋಪಿಸಿದ್ದಾರೆ. ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಎ.ಎಸ್.ಪಾಟೀಲ್ ನಡಹಳ್ಳಿ, ಸಚಿವ ಎಂ.ಬಿ.ಪಾಟೀಲ್ ಸಮಾಜ ಒಡೆಯುವ ಕೆಲಸ ಮಾಡಿದ್ದಾರೆ. ಶರಣ್ಪ್ರಕಾಶ್ ಪಾಟೀಲ್ ಹಾಗೂ ಎಂ.ಬಿ.ಪಾಟೀಲ್ ಧರ್ಮ, ಕುಟುಂಬ, ಸಮಾಜ ದ್ರೋಹಿಗಳು. ನಿಮಗೆ ಯಾವ ಶಿಕ್ಷೆ ಕೊಡಬೇಕು? ಇತರೆ ಧರ್ಮದಲ್ಲಿ ಇವರು ಹುಟ್ಟಿ ಧರ್ಮ ಒಡೆಯುವ ನೀಚ ಕೆಲಸ ಮಾಡಿದರೆ ನಿಮ್ಮನ್ನ ಜನತೆ ಕಲ್ಲಿನಿಂದ ಹೊಡೆಯುವ ಶಿಕ್ಷೆ ಕೊಡುತ್ತಿದ್ದರು. ಇವರು ಧರ್ಮ ಒಡೆಯುವ ಕೆಲಸ ಮಾಡಿದರೆ ಪಂಚಪೀಠಗಳ ಧರ್ಮಗುರುಗಳು ಪಾದರಕ್ಷೆ ಮೇಲೆ ತಲೆ ಇಟ್ಟು ತಪ್ಪಾಯಿತೆಂದು ಕೇಳಬೇಕು ಎಂದರು.
ಎಂ.ಬಿ. ಪಾಟೀಲ್, ಶರಣ್ಪ್ರಕಾಶ್ ಪಾಟೀಲ್ ಇವರೆಲ್ಲರೂ ಕೂಡ ಕಾಂಗ್ರೆಸ್ಸಿನ ನಾಯಕರುಗಳ ಹೈಕಮಾಂಡಿನ ಕುಮ್ಮಕ್ಕದಿಂದ ನೀವೇನು ಈ ಸಮಾಜವನ್ನ ಒಡಿತಕ್ಕಂಥ ನೀಚ ಕೆಲಸಕ್ಕೆ ಕೈ ಹಾಕಿದ್ರಿ. ನೀವು ಧರ್ಮದ್ರೋಹಿಗಳು, ಸಮಾಜ ದ್ರೋಹಿಗಳು ಮತ್ತು ಕುಟುಂಬದ ದ್ರೋಹಿಗಳು. ಅದಕ್ಕೆ ನಿಮ್ಗೆ ಯಾವ ಶಿಕ್ಷೆ ಕೊಡಬೇಕು? ನಿಮ್ಮನ್ನ ಯಾಕೆ ಕ್ಷಮಿಸಬೇಕು? ಇದರಲ್ಲಿ ಒಂದು ವೇಳೆ ನೀವೇನಾದರೂ ಇತರೆ ಧರ್ಮದಲ್ಲಿ ಹುಟ್ಟಿ ಬೇರೆ ಧರ್ಮದಲ್ಲಿ ಏನಾದರೂ ಧರ್ಮ ಒಡೆಯತಕ್ಕಂಥ ಕೆಲಸ, ನೀಚ ಕೆಲಸ ಮಾಡಿದ್ರೆ ನಿಮಗೆ ಬೀದಿನಲ್ಲಿ ಕಲ್ಲಿನ ಹೊಡಿತಕ್ಕಂಥ ಶಿಕ್ಷೆಯನ್ನ ಜನ ಕೊಡ್ತಿದ್ರು. ಆದ್ರೆ ನಮ್ಮ ಸಮುದಾಯ ಶರಣತತ್ವದಲ್ಲಿ ಬಂದಿರತಕ್ಕಂಥವ್ರು, ಶಾಂತ ಸ್ವಭಾವದವರು, ಅಹಿಂಸಾ ವರ್ಗವನ್ನ ನಾವು ಮಾರ್ಗವಾಗಿ ಇಟ್ಕೊಂಡಿರ್ತಕ್ಕಂಥವ್ರು. ಹೀಗಾಗಿ ಆ ಮಾತುಗಳನ್ನ ಇವತ್ತು ನಮ್ಮ ಗುರುಗಳಿಂದಾಗ್ಲಿ ಅಥವಾ ನಮ್ಮ ಸಮಾಜದ ಮುಖಂಡರಿಂದಾಗ್ಲಿ ಬಂದಿಲ್ಲ ಇದು. ಅದಕ್ಕೆ ನೀವು ಬಚಾವಾಗಿದ್ದೀರಿ. ರಂಭಾಪುರಿ ಶ್ರೀಗಳ ಬಗ್ಗೆ ಏನ್ ಮಾತಾಡಿದಿರಿ ನೀವು? ಉಜ್ಜಯಿನಿ ಶ್ರೀಗಳ ಬಗ್ಗೆ ಏನ್ ಮಾತಾಡಿದಿರಿ? ಶ್ರೀಶೈಲ ಶ್ರೀಗಳ ಬಗ್ಗೆ ಏನ್ ಮಾತಾಡಿದಿರಿ? ಇದನ್ನೆಲ್ಲ ಬಿಟ್ಬಿಡ್ಬೇಕಾ? ನಿಮ್ಮನ್ನ ಇಷ್ಟಕ್ಕೆ ಬಿಡ್ಬೇಕಾ ನಿಮ್ಮನ್ನ? ಅದಕ್ಕೆ ನಾನು ನಿನ್ನೆ ಹೇಳಿಕೆ ಕೊಟ್ಟಿದ್ದು, ಹಿಂದೂ ಸಂಸ್ಕೃತಿ ಪ್ರಕಾರ ಒಬ್ಬ ರಾಜ ಧರ್ಮದ್ರೋಹದ ಕೆಲಸ ಮಾಡಿದಾಗ, ಸಮಾಜ ದ್ರೋಹದ ಕೆಲಸ ಮಾಡಿದಾಗ ನಮ್ಮ ಸಂಸ್ಕೃತಿ ಪ್ರಕಾರ ಶಿಕ್ಷೆ ಏನಪ್ಪಾ ಅಂದ್ರೆ, ಆ ಧರ್ಮಗುರುಗಳ ಪಾದರಾಕ್ಷಿಗಳನ್ನ ತಲೆ ಮೇಲೆ ಹೊತ್ಕೊಂಡು, ಏನು ಪಂಚಪೀಠಾಧೀಶರು ಇದ್ದಾರೆ ಅವರೆಲ್ಲರ ಪಾದರಾಕ್ಷಿಗಳನ್ನ ತಲೆ ಮೇಲೆ ಹೊತ್ಕೊಂಡು, ಕಾಲಲ್ಲಿ ಚಪ್ಪಲಿ ಹಾಕದೇನೆ ನಾರಿ ಮಡಿ ಉಟ್ಕೊಂಡು, ತಪ್ಪಾಯ್ತು ನಮ್ಮನ್ನ ಕ್ಷಮಿಸಿ ಅಂತ ಹೇಳಿ ಎಲ್ಲ ಪಂಚಪೀಠಗಳಿಗೆ ಹೋಗಿ ಪ್ರದಕ್ಷಿಣೆ ಹಾಕಿ ತೀರ್ಥಯಾತ್ರೆ ಮಾಡಿ ಬಂದು ಸಮಾಜದ ಮುಂದೆ ಕ್ಷಮೆ ಕೇಳಿದ್ರೆ ಸಮಾಜ ಕ್ಷಮಿಸಬೇಕು ಬಿಡಬೇಕು ಅನ್ನೋದನ್ನ ಸಮಾಜ ತೀರ್ಮಾನ ಮಾಡ್ತದೆ. ಅದಕ್ಕೆ ನಿಮ್ಮನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ, ಸಮಾಜದ ಓಟುಗಳನ್ನು ಕೇಳಲಿಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಅರ್ಹತೆ ಇಲ್ಲ ಮತ್ತು ನೈತಿಕತೆಯೇ ಇಲ್ಲ. ವಿಶೇಷವಾಗಿ ಎಂ.ಬಿ. ಪಾಟೀಲ್ ಹಿಂಬಾಲಕರು ಹೇಳ್ತಾರೆ ಏನಂದ್ರೆ, ಮೋದಿಯವರು ಬಂದು ಪ್ರಚಾರ ಮಾಡಿದ್ರು ನಮ್ಮನ್ನು ಸೋಲ್ಸಕ್ಕಾಗಲ್ಲ. ಇವತ್ತಿಗೂ ಕೂಡ ಅವರು ದುರಹಂಕಾರದ ಹೇಳಿಕೆಗಳನ್ನು ಕೊಡ್ತಾರೆ. ಏನಂದ್ರೆ, ಲಿಂಗಾಯತ ಧರ್ಮದ ಬಗ್ಗೆ ಮಾತಾಡೋನಿಗೆ ವಿರುದ್ಧ ಹೋರಾಟ ಮಾಡ್ತೇವೆ ಅಂತೇಳಿ. ನಿಮ್ಮ ಬುದ್ಧಿಗೇನು ಮಂಕ್ ಬೈದಿದೆ ಅಂತ ಗೊತ್ತಿಲ್ಲ ಎಂ.ಬಿ. ಪಾಟೀಲ್ರೆ. ಮಾಡಬಾರದು ತಪ್ಪನ್ನು ಮಾಡಿದೀರಾ. ಯಾಕಂದ್ರೆ ನಿಮ್ಮ ಅಧಿಕಾರದ ಮದ, ಹಣದ ಮದದಿಂದ ಅದನ್ನು ಮಾಡಿರ್ತಕ್ಕಂಥದ್ದು. ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ, ಸನ್ಮಾನ್ಯ ಸಚಿವರಾದಂತ ಎಂ.ಬಿ. ಪಾಟೀಲ್ರನ್ನ ನೀವು ಪ್ರತ್ಯೇಕ ಧರ್ಮ ಮಾಡೋದಕ್ಕೆ ಸಮಾವೇಶಗಳನ್ನ ಮಾಡಿದ್ರಲ್ಲ, ಧಾರವಾಡದಲ್ಲಿ ಮಾಡಿದ್ರಿ, ಬಿಜಾಪುರದಲ್ಲಿ ಮಾಡಿದ್ರಿ, ಗುಲ್ಬರ್ಗಾದಲ್ಲಿ ಮಾಡಿದ್ರಿ, ಬೆಳಗಾವದಲ್ಲಿ ಮಾಡಿದ್ರಿ, ಬೀದರಲ್ಲಿ ಮಾಡಿದ್ರಿ. ಇದಕ್ಕೆಲ್ಲ ಹಣ ಎಲ್ಲಿಂದ ಬಂತು? ನೀವು ನೀರಾವರಿ ಸಚಿವರಾಗಿ ಲೂಟಿ ಹೊಡೆದಿರ್ತಕ್ಕಂಥ ಹಣದಲ್ಲಿ ಧರ್ಮವನ್ನು ಹೊಡಿತಕ್ಕಂಥ ನೀಚ ಕೆಲಸವನ್ನ ನೀವೇನು ಮಾಡಿದಿರಿ? ನಿಮಗೆ ಶಿಕ್ಷೆ ಕೊಡದೇನೆ ಈ ಸಮಾಜ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇದಕ್ಕೆ ಒಂದೇ ದಾರಿ ಏನಪ್ಪಾ ಅಂತಂದ್ರೆ, ಪಶ್ಚಾತ್ತಾಪ ಆಗಿದ್ರೆ ನೀವು ತೀರ್ಥಯಾತ್ರೆಗೆ ಹೋಗಿ ಬರಬೇಕು, ನಿಮ್ಮ ರಾಜೀನಾಮೆಗಳನ್ನ ಕೊಡಬೇಕು, ರಾಜಕಾರಣದಿಂದ ನಿವೃತ್ತಿ ಆಗಬೇಕು. ಆಗ ಮಾತ್ರ ನಿಮಗೆ ಇದಕ್ಕೊಂದು ಏನಾದ್ರೂ ಸಮಾಜ ಕ್ಷಮಿಸಬಹುದೇನೋ ಅಂತ.
ಲಿಂಗಾಯತ ಧರ್ಮ ನನ್ನ ಅಸ್ಮಿತೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಲಿಂಗಾಯತ ಧರ್ಮವನ್ನು ಬಳಸಿಕೊಂಡಿಲ್ಲ, ಲಿಂಗಾಯತರನ್ನು ಕೂಡ ನಾನು ಬಳಸಿಕೊಂಡಿಲ್ಲ. ಲಿಂಗಾಯತ ಧರ್ಮದ ಹೋರಾಟ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿಲ್ಲ. ಲಿಂಗಾಯತ ಧರ್ಮ ಚುನಾವಣೆಯ ವಿಚಾರವಲ್ಲ ಎಂದು ಗೃಹ ಸಚಿವ ಎಂಬಿ ಪಾಟೀಲ್ ಹೇಳಿದರು. ವಿಜಯಪುರದಲ್ಲಿ ಮಾತನಾಡುತ್ತಾ ಪ್ರತ್ಯೇಕ ಲಿಂಗಾಯತ ಧರ್ಮ ವಿಚಾರವಾಗಿ ಕೋರ್ಟ್ಗೆ ಹೋಗಬೇಕು ಅಥವಾ ಬೇಡವೋ ಜಾಗತಿಕ ಲಿಂಗಾಯತ ಮಹಾಸಭಾದವರು ತೀರ್ಮಾನ ಮಾಡ್ತಾರೆ.
ಸಂವಿಧಾನದಲ್ಲಿ ಕೋರ್ಟ್ ಹೋಗಲು ಎಲ್ಲರಿಗೂ ಹಕ್ಕಿದೆ. ಚುನಾವಣೆಯಲ್ಲಿ ಲಿಂಗಾಯತ ಬಗ್ಗೆ ಮಾತನಾಡುವುದಿಲ್ಲ. ನಾನು ಹಿಂದೆನೂ ಮಾತನಾಡಿಲ್ಲ, ಈಗಲೂ ಮಾತನಾಡಲ್ಲ. ಲೋಕಸಭಾ ಚುನಾವಣೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮೈತ್ರಿಕೂಟ 28ರಲ್ಲಿ 20 ಸೀಟ್ ಗೆಲುವು ಪಕ್ಕಾ ಹಾಗೂ ವಿಜಯಪುರ ಮೈತ್ರಿ ಅಭ್ಯರ್ಥಿ 1 ಲಕ್ಷ ಮತಗಳಿಂದ ಗೆಲುವು ನಿಶ್ಚಿತ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಒಗ್ಗಟ್ಟಾಗಿ ಕೆಲಸ.
ಅದೇ ಹೇಳ್ತಾ ಇದ್ದೀನಲ್ಲ, ನಮ್ಮ ಕ್ಷೇತ್ರದಲ್ಲಿ ಸ್ವಾಭಾವಿಕವಾಗಿ ಅದು ಭಿನ್ನಾಭಿಪ್ರಾಯಗಳು ಇದ್ದಿದ್ದೇ ಇಲ್ಲಿ ಇದ್ದಿದ್ದಿಲ್ಲ ಅಂತಲ್ಲ. ನಮ್ಮ ಪಕ್ಷನೂ ಕೂಡ ನಾವು ಟಿಕೆಟ್ ಕೇಳ್ತಾ ಇದೀವಿ. ಅದು ಮುಗಿದ ಅಧ್ಯಾಯ, ಈಗ ಮುಗಿದ ಅಧ್ಯಾಯ ಒಂದು ಅದು ಆಗುವವರೆಗೆ ನಾವು ಪ್ರಯತ್ನ ಮಾಡುವಂಥದ್ದು ಇರ್ತದೆ. ಆದ್ಮೇಲೆ ಇವತ್ತಿನ ದಿವಸ ನಾವು ದೋಸ್ತಿ ಧರ್ಮ ಪಾಲನೆ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ಇಲ್ಲಿ ಯಾವುದೇ ಗೊಂದಲಗಳಿಲ್ಲ, ಯಾವುದೇ ಒಬ್ಬ ಕಾರ್ಯಕರ್ತರು ಕೂಡ ಇದು ಮಾಡ್ತಾ ಇಲ್ಲ. ನಮ್ಮ ದೋಸ್ತಿ ಧರ್ಮ ಪಾಲನೆ ಮಾಡಬೇಕು ಅಂತ ಹೇಳಿ ನಮ್ಮ ಶಕ್ತಿ ಮೀರಿ ನಾವು ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಮತ್ತು ನಾವು ಈ ಚುನಾವಣೆ ಗೆಲ್ತೀವಿ ಕೂಡ. ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಏನು ಮತಗಳಿಕೆಯನ್ನು ನೋಡಿದರೆ 1.5-2 ಲಕ್ಷ ನಾವು ಜಾಸ್ತಿ ಇದ್ದೀವಿ. ಎರಡು ಕೂಡಿದ್ರೆ ಬಹುಶಃ ಏನು ಮೊನ್ನೆ ಹತ್ತಿರ ಹತ್ತಿರ ಬಂದಿದ್ರು ಶಿವಮೊಗ್ಗದಲ್ಲಿ. ಆ ಶಿವಮೊಗ್ಗ ತರದ ಪರಿಸ್ಥಿತಿ ಇಲ್ಲಿನೂ ಕೂಡ ನಿರ್ಮಾಣ ಆಗ್ತದೆ. ಇಲ್ಲಿ ನಾವು ಗೆಲುವನ್ನು ನಿಶ್ಚಿತವಾಗಿ ನಾವು ಸಾಧಿಸ್ತೀವಿ. ನೋಡಿ ನೋಡಿ ಈಶ್ವರಪ್ಪನವ್ರ ಮಾತನ್ನ ನೀವು ಮಾಧ್ಯಮದವರು ಎಂಟರ್ಟೈನ್ಸ್ ರನ್ ಮಾಡಿಸಲು ಬಳಸ್ಕೋತೀರಿ ಅಷ್ಟೇ, ಅದಕ್ಕೆ ಹೆಚ್ಚಿಗೆ ವ್ಯಾಲ್ಯೂ ಇಲ್ಲ ಅದಕ್ಕೆ.
ಸರ್, ಈಗ ನಡಹಳ್ಳಿಯವ್ರ ಮೇಲೆ ಒಂದು ಆರೋಪ ಮಾಡಿದ್ರು ಸರ್.
ನಾನು ಮಾತು ನೋಡಿ, MB Patil ನಾನು ಯಾರ ಬಗ್ಗೆನೂ ಪ್ರತಿಕ್ರಿಯೆ ನೀಡೋದಿಲ್ಲ.
ಯಾಕಂದ್ರೆ ಮೊನ್ನೆ ಇಲ್ಲ ಸರ್, ಅಂದ್ರೆ
ನಾನು ಪ್ರತಿಕ್ರಿಯೆ ಹೇಳ್ತೀನಿ ಕೇಳಿ, ಯಾರು ನಾನು ನೀವೇನು ಹೆಸರು ತಗೊಂಡ್ರಿ ನಾನು ಪ್ರತಿಕ್ರಿಯೆ ನೀಡೋದಿಲ್ಲ. ನಾನು ನೀರಾವರಿ ಇದರಲ್ಲಿ ಮಾಡಿದಂಥ ಕೆಲಸ ಇಡೀ ಜಗತ್ತಿಗೆ ಗೊತ್ತಿದೆ. ಸೂರ್ಯನು ನೋಡಿದಾನ, ಚಂದ್ರನು ನೋಡಿದಾರ, ಏನ್ರಿ ಇಡೀ ಜಗತ್ತಿಗೆ ಗೊತ್ತಿದೆ. ಹೀಗಾಗಿ ನಾನು ಏನು ಹೇಳ್ಕೊಳ್ಬೇಕಾಗಿಲ್ಲ. ಇಡೀ ಬಿಜಾಪುರ ಜಿಲ್ಲೆಯ ಜನತೆಯ ಪ್ರತಿಯೊಬ್ಬ ಸಾಮಾನ್ಯ ರೈತ, ಒಬ್ಬ ಸಾಮಾನ್ಯ ಮಹಿಳೆ, ಸಾಮಾನ್ಯ ಯುವಕ ಎಲ್ಲರೂ ಒಬ್ಬ ಇವತ್ತೊಂದು ದಿವಸ ಅದನ್ನು ನೋಡಿಬಿಟ್ಟಿದ್ದಾರೆ. ಮಾಧ್ಯಮದವರು ನೀವು ಎಲ್ಲಾ ಕಡೆ ಹೋಗಿ ಬಂದು ನೋಡ್ಕೊಂಡ್ಬಿಟ್ಟಿದ್ದೀರಿ. ಇದ್ರ ಬಗ್ಗೆ ನಾನು ಈಗ ಹೇಳೋದಲ್ಲ, ಡಿಟೇಲ್ಡ್ ಆಗಿ ಇವತ್ತೊಂದು ದಿವಸ ನಾನು ಮುಂದಿನ 4-5 ದಿವಸದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ. ನಿಮ್ಮೊಬ್ಬರಿಗೆ ಹೇಳೋದು ಬೇಡ. ಡಿಟೇಲ್ಡ್ ಆಗಿ ನಾನು ನೀರಾವರಿ ಬಗ್ಗೆ ಯಾರಿಗೆ ಟೀಕೆ ಟಿಪ್ಪಣಿ ಮಾಡುವಂಥದ್ದಲ್ಲ, ಅದು ನನ್ನ ಲೆವೆಲ್ ಅಲ್ಲ, ಅಥವಾ ಯಾರಿಗಾರು ಉತ್ತರ ಕೊಡಬೇಕಾಗಿದ್ದು ಅಲ್ಲ. ಏನು ನಾನು ನೀರಾವರಿ ಬಗ್ಗೆ ಕೂಲಂಕಷವಾಗಿ ಎಲ್ಲ ಮಾಹಿತಿಯನ್ನ, ಸುದೀರ್ಘವಾದ ಮಾಹಿತಿಯನ್ನ, ಸಂಪೂರ್ಣವಾದಂಥ ಮಾಹಿತಿಯನ್ನ ಕೆಲವೇ ದಿನಗಳಲ್ಲಿ ಕಾಯ್ದು ನೋಡ್ರಿ. ಕೆಲವೇ ದಿನಗಳಲ್ಲಿ ಎಲ್ಲವನ್ನ ಬಿಚ್ಚಿ ಇವತ್ತೊಂದು ದಿವಸ ಇಡುವಂತ ಕೆಲಸವನ್ನು ಇವತ್ತೊಂದು ದಿವಸ ಮಾಡ್ತೀನಿ. ನಾನು ಯಾರಿಗೂ ನಾನು ರಿಪ್ಲೈ ಮಾಡುವಂತ ಅವಶ್ಯಕತೆ ನನಗಿಲ್ಲ.
ಅಲ್ಲ ಸರ್, ಈಗ ಧರ್ಮದ ವಿಷಯ, ಈಗ ಇಲೆಕ್ಷನ್ ಬಂದಾಗಲೇ ಯಾಕೆ ಧರ್ಮದ ವಿಷಯ ತೆಗೆದು ಇದು ಮಾಡ್ತಾರೆ?
ಸರ್, ಅಂದ್ರೆ.
ನೋಡಿ, ಲಿಂಗಾಯತ ಧರ್ಮ ಅದು ನಮ್ಮ ಅಸ್ಮಿತೆ. ಲಿಂಗಾಯತ ಧರ್ಮ ಇವತ್ತೊಂದು ಸ್ಥಾಪನೆಯಾಗಿದ್ದು ಬಸವಣ್ಣವರು ಬಸವಾದಿ ಶರಣರ ಸಮಯದಲ್ಲಿ. ಹೀಗಾಗಿ ಅದನ್ನ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತನ್ನೋದು ಈಗಿಂದಲ್ಲ, ಅದು 12ನೇ ಶತಮಾನದ್ದು. ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಕೂಡ ನಮ್ಮ ಹಿರಿಯರು SK Wadiyar ಅವರು, ಆಮೇಲೆ ನಮ್ಮ ಶೋಲಾಪುರದ MS Sirdar ಅವರು ಅಂದು ಅವರೆಲ್ಲ ಮಾಡಿದ್ದು. ಈಗ ಆ ಚುನಾವಣೆ ಸಂದರ್ಭದಲ್ಲಿ ನಾವು ಆ ಚುನಾವಣೆಯಲ್ಲಿ ಕೂಡ ನಾವು ಅದನ್ನ ಬಳಸ್ಕೊಂಡಿಲ್ಲ. ನನ್ನ ಮತಕ್ಷೇತ್ರದಲ್ಲಿ ಯಾವತ್ತೂ ಕೂಡ ನಾನು ಅದನ್ನ ಬಳಸ್ಕೊಂಡಿಲ್ಲ. ಬರೀ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ, ನೀರಾವರಿ ಬಗ್ಗೆ ಮಾತಾಡಿದ್ದೀನಿ, ಮತ್ತು ರಸ್ತೆಗಳ ಬಗ್ಗೆ ಮಾತಾಡಿದ್ದೀನಿ, ಉಳಿದ ಬಗ್ಗೆ ಮಾತಾಡಿದ್ದೀನಿ, ಎಂದೂ ಕೂಡ ಮಾತಾಡಿಲ್ಲ. ಮತ್ತು ಲಿಂಗಾಯತ ಧರ್ಮದ ಹೋರಾಟ ಆಗಲಿ ಪ್ರತಿಪಾದನೆ ಆಗಲಿ ಇದು ಯಾವುದೇ ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ, ಅದು ಚುನಾವಣೆ ವಿಷಯವೂ ಕೂಡ ಅಲ್ಲ, ಅದು ಅಸ್ಮಿತೆ. ಅದು ಈಗ ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡಿತ್ತು, ಕೇಂದ್ರ ಸರ್ಕಾರ ಅದನ್ನು ತಿರಸ್ಕಾರ ಮಾಡಿದೆ. ಇನ್ನು ಮುನ್ನಿರುವಂತದ್ದು ಕೋರ್ಟಿಗೆ ಹೋಗುವಂತದ್ದು. ಆ ಕೋರ್ಟಿಗೆ ಹೋಗ್ಬೇಕು ಬಿಡಬೇಕು ಅನ್ನೋದನ್ನ ಜಾಗತಿಕ ಲಿಂಗಾಯತ ಮಹಾಸಭಾ ಜಾಮದಾರ್ ಅವರು ಅದನ್ನ ನಿರ್ಣಯ ಮಾಡ್ತಾರೆ. ಕೋರ್ಟಿಗೆ ಹೋಗಬೇಡ ಅಂತ ಹೇಳಕ್ ಬರಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಹಕ್ಕಿದೆ ಇವತ್ತಿನ ದಿವಸ. ಅದನ್ನ ಆ ಮುಂದಿನ ವಿಚಾರಗಳು ಹೋಗ್ಬೇಕು ಹೋಗಬಾರ್ದು ಅದನ್ನೆಲ್ಲನೂ ಕೂಡ ಜಾಗತಿಕ ಲಿಂಗಾಯತ ಮಹಾಸಭಾ, it's non political organisation, ಅವರು ನಿರ್ಣಯ ಮಾಡ್ತಾರೆ. ಹೀಗಾಗಿ ಚುನಾವಣೆಯಲ್ಲಿ ನಾನು ಇದ್ರ ಬಗ್ಗೆ ನಾನು ಮಾತನಾಡಕ್ಕೆ ಬಯಸೋದಿಲ್ಲ.
ಅಲ್ಲ, ಎಲ್ಲೋ
ಹಿಂದೂ ಮಾತಾಡಿಲ್ಲ, ಇವತ್ತು ಮಾತಾಡಕ್ಕೆ ಬಯಸೋದಿಲ್ಲ. ಆದ್ರೆ ಹೇಳಿದಿನ ಅದು ನಮ್ಮ ಅಸ್ಮಿತೆ.
ಆದ್ರೆ ಚುನಾವಣೆ ಬಂದಾಗ ನಿಮ್ಮನ್ನ ಡೌನ್ ಮಾಡ್ಲಿಕ್ಕೆ ಈ ರೀತಿ ಪ್ರಯೋಗಗಳು ಮಾಡ್ತಾರೆ.
ಯಾರು ಡೌನ್ ಮಾಡಿದ್ರೆ ಯಾರು ಡೌನ್ ಆಗೋದಲ್ರಿ. ಜನ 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 ನಮ್ ಕೂಡ ಇದ್ದಾಗ ಯಾರು ಡೌನ್ ಆಗೋದಿಲ್ಲ. ನರೇಂದ್ರ ಮೋದಿ ಅವರು ಬಂದು ನಾನು ಪ್ರಚಾರ ಮಾಡಿದ್ರೆ ನನ್ನ ಮತಕ್ಷೇತ್ರದ ಏನಾಯ್ತು ಅನ್ನೋದು ನೋಡಿದಿರಿ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಯಾರು ಯೋಗಿ ಅವರು, ಏನ್ರಿ ಆಮೇಲೆ ಸೋಕಾಲ್ಡ್ ಎಲ್ಲ ಜಗದ್ಗುರುಗಳು ಎಲ್ಲರೂ ಬಂದು ನನ್ನ ವಿರುದ್ಧ ಪ್ರಚಾರ ಮಾಡಿದ್ರು.
ಅಂದ್ರೆ ಸರ್, ನಿನ್ನೆ
ಅವಾಗ 1 ಲಕ್ಷ ಮತ ಹಾಕಿದಾರೆ ಇತಿಹಾಸಕ್ಕೆ, ಅವತ್ತು ಎಲ್ಲಕ್ಕಿಂತ ಹೆಚ್ಚಿಗೆ. ಅಂದ್ರೆ ಇವರೆಲ್ಲ ಬಂದು ಪ್ರಚಾರ ಮಾಡಿದಕ್ಕೆ ಜಾಸ್ತಿ ಓಟ್ ಬಿದ್ದಿದ್ದಾವು.
ಸರ್ ನಡಹಳ್ಳಿಯವ್ರು ಏನಂದ್ರೆ ಸರ್, ನೀವು ಧರ್ಮೋಡಿ ಕೆಲಸ ಮಾಡಿದ್ರೆ ನೀವು ಮಠ ಕಟ್ಟಿದ್ದಕ್ಕೆ ಅಂತ ಹೇಳ್ತಾರೆ.
ಏನ್ರಿ ನೋಡಿ, ನಾನು ಅವ್ರ ಬಗ್ಗೆ ಮತ್ತೊಬ್ಬರ ಮಾತು ನೋಡಿ, ನಾನು ಯಾವತ್ತೂ ನನ್ನ ಲೆವೆಲ್ ಜನರ ಜೊತೆ ಮಾತಾಡ್ತೀನಿ, ನನ್ನ ಲೆವೆಲ್ಗಿಂತ ಕೆಳಗಿದ್ದ ಮಂದಿಗೆ ಮಾತಾಡೋಲ್ಲ. ನಾನು ನರೇಂದ್ರ ಮೋದಿ ಅವ್ರಿಗೆ ಆಗಲಿ ಇವ್ರಿಗಾಗಲಿ ಅಂಥವ್ರಿಗೆ ಉತ್ತರ ಕೊಡ್ತೀನಿ, ಯಡಿಯೂರಪ್ಪ ಅವರಾಗಲಿ ಇರ್ಬೋದು ಆ ಲೆವೆಲ್ದಾಗೆ. ನಾನು ಕೆಲವೊಬ್ಬರು ವಿಚಾರದಲ್ಲಿ ಮಾತಾಡೋದಿಲ್ಲ. ಅವರು ನನ್ನ ಇತಿಹಾಸ, ನನ್ನ ಸಂಸ್ಕೃತಿ, ನನ್ನ ಇದು ಎಲ್ಲ ಗೊತ್ತಿದೆ. ನಾನು ಹೇಳಿದ್ದೀನಿ, ನನ್ನ ಸರ್ಟಿಫಿಕೇಟು, ನನ್ನ ತಾಯಿ ತಂದೆ ಸರ್ಟಿಫಿಕೇಟು ಲಿಂಗಾಯತ ಅಂತದ, ಹಿಂದೂ ಲಿಂಗಾಯತ ಅಂತದ. ಯಾರ್ಯಾರು ಅವರು ಸರ್ಟಿಫಿಕೇಟ್ನಲ್ಲಿ ಅವರು TC, ಸಾಲಿ ಸರ್ಟಿಫಿಕೇಟು, ಜನ್ಮ ಸರ್ಟಿಫಿಕೇಟ್ ತೆಗೆದು ನೋಡಿದ್ರೆ ಅಲ್ಲಿ ಏನಾಯ್ತಂತ ಅದನ್ನ ನೋಡ್ಕೊಂಡು ಆಮೇಲೆ ಉಳಿದವರೆಲ್ಲ ಮಾತಾಡಲಿ. ಆದ್ರೆ ನಾನು ಯಾರ ಬಗ್ಗೆನೂ ನಾನು I not reply to any individual. ಆ ನೀರಾವರಿ ಬಗ್ಗೆ ನಾನು ಸುದೀರ್ಘವಾಗಿ ಒಂದು 4-5 ದಿವಸದಲ್ಲಿ ಒಂದು ಬೃಹತ್ ಪತ್ರಿಕಾಗೋಷ್ಠಿಯನ್ನ ಮಾಡಿ ನಿಮಗೆಲ್ಲನೂ ಕೂಡ ಏನಂತಿರಲಿಲ್ಲ, ಲೈವ್ ಆಗಿ ಏನೇನು ಕೆಲಸ ಆಗಿದೆ ಸಂಪೂರ್ಣವಾಗಿ ಲೈವ್ ಒಂದು CDಯನ್ನ ಒಂದು ಟೋಟಲ್ ಒಂದು ಏನಂತಾರೆ DVD ಅಂತೀರಿ ಏನಂತೀರಿ ನಿಮಗೆಲ್ಲ ಪೆನ್ ಡ್ರೈವ್ ಎಲ್ಲ ಎಲ್ಲ ಫುಲ್ ಹಾಕಿ ನಿಮಗೆ ಸ್ಕ್ರೀನ್ ನಲ್ಲಿ ಪ್ರೆಸೆಂಟೇಷನ್ ಮಾಡಿ MB Patil ಏನೇನು ಮಾಡಿದ್ದಾರೆ, ಏನೇನಿದೆ, ಪರಿಸ್ಥಿತಿ ಏನಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಏನಿದೆ, ನಾವೇನ್ ಮಾಡಿದೀವಿ, ಏನೇನಾಗಬೇಕು, ನೋಟಿಫಿಕೇಶನ್ ಏನಾಗಬೇಕು, ಎಲ್ಲದ್ರ ಬಗ್ಗೆ ಸುದೀರ್ಘವಾಗಿ ಉತ್ತರವನ್ನು ಕೊಡ್ತೇನೆ ಅಂತ.
ಬಿಸಿಲನಾಡು ವಿಜಯಪುರದಲ್ಲಿ ಲೋಕಸಭಾ ಚುನಾವಣಾ ಕಾವು ಜೋರಾಗಿದೆ. ರಾಜಕೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳ ಪರ ಬಿರುಸಿನ ಪ್ರಚಾರ ಮಾಡುತ್ತಿದ್ದಾರೆ. ಇನ್ನು ಜಿಲ್ಲಾ ಸ್ವೀಪ್ ಸಮಿತಿ ಕೂಡ ಮತದಾನ ಜಾಸ್ತಿ ಮಾಡಲು ವಿವಿಧ ಹಂತದಲ್ಲಿ ಜನರಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
2019ರ ಲೋಕಸಭಾ ಚುನಾವಣಾ ಗುಮ್ಮಟ ನಗರಿ ವಿಜಯಪುರದಲ್ಲಿ ಜೋರಾಗಿದೆ. ಲೋಕಸಭಾ ಚುನಾವಣೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಇತ್ತ ಜಿಲ್ಲಾ ಸ್ವೀಪ್ ಸಮಿತಿ ಮುಖ್ಯಸ್ಥರಾದ ಜಿಲ್ಲಾ ಪಂಚಾಯಿತಿ ಸಿಇಒ ವಿಕಾಸ್ ಸುರಳ್ಕರ್ ವಿವಿಧ ಹಂತದ ಮತದಾರರಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಗರದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಪ್ಯಾರಾಮೋಟರಿಂಗ್ ಮೂಲಕ ನಗರದ ಆಕಾಶದಲ್ಲಿ ಹಾರಾಡಿ ಮತದಾನ ಜಾಗೃತಿ ಮೂಡಿಸಿದರು. ಸ್ವತಃ ಜಿಲ್ಲಾ ಪಂಚಾಯಿತಿ ಸಿಇಒ ಒಂದು ತಾಸು ಪ್ಯಾರಾಮೋಟರಿಂಗ್ ಹೋರಾಟ ನಡೆಸಿ ಜನರಲ್ಲಿ ಮತದಾನ ಜಾಗೃತಿ ಮೂಡಿಸಿದರು. ಎಲ್ಲರೂ ಮತದಾನ ಮಾಡಲು 10 ದಿನಗಳ ಕಾಲ ಎಲ್ಲ ತಾಲೂಕಿನ ಕೇಂದ್ರಗಳಲ್ಲಿ ಪ್ಯಾರಾಮೋಟರಿಂಗ್ ನಡೆಸಿ ಮತದಾರರಲ್ಲಿ ಜಾಗೃತಿ ಮೂಡಿಸಲಾಗುತ್ತದೆ ಎಂದು ಹೇಳಿದರು.
ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲರಿಗೂ ಗೊತ್ತಿದಂಗೆ ನಮ್ಮ ವಿಜಾಪುರ ಜಿಲ್ಲೆಯಲ್ಲಿ 23ನೇ ಏಪ್ರಿಲ್ಗೆ ಏನು ಲೋಕಸಭೆಯ ಚುನಾವಣೆದ ಮತದಾನ ಆಗಲಿದೆ, ಅದರದ ಜಾಗೃತಿ ಮೂಡಿಸುವ ಸಲುವಾಗಿ ಜಿಲ್ಲಾ ಸ್ವೀಪ್ ಘಟಕದ ವತಿಯಿಂದ ಸಾಕಷ್ಟು ಪ್ರೋಗ್ರಾಮ್ಸ್ ನಾವು ಮಾಡ್ತಾ ಇದ್ದೀವಿ. ಅದೇ ಆ ಎಲ್ಲ ಪ್ರೋಗ್ರಾಮ್ ಲಿಸ್ಟ್ನಲ್ಲಿ ಇದು ಇವತ್ತಿನ ಪ್ಯಾರಾಮೋಟರಿಂಗ್ ಕೂಡ ಒಂದು ನಮ್ಮ ಪ್ರಯತ್ನ ಆಗಿದೆ. ಇದರ ಮೇನ್ ಉದ್ದೇಶ ಅಂದರೆ ಜನರದ ಮತದಾನದ ನಮ್ದು ಏನು ಡ್ಯೂಟಿ ಇದೆ ಅದರ ಬಗ್ಗೆ ಅರಿವು ಮೂಡಿಸೋದು ಮತ್ತು ಅವ್ರದ್ದು ಜವಾಬ್ದಾರಿ ಮತ್ತು ಕರ್ತವ್ಯದ ಸ್ವಲ್ಪ ಅವರಿಗೆ ನಾಲೆಜ್ ತಿಳುವಳಿಕೆ ಕೊಡೋದು ಇದು ಒಂದು ನಮ್ಮ ಮೇನ್ ಗುರಿಯಾಗಿದೆ. ಈ ಪ್ಯಾರಾಮೋಟರಿಂಗ್ ಜೊತೆಗೇನೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನಾವು ಸ್ವೀಪ್ ಸಲುವಾಗಿ ಅಂದರೆ ವೋಟರ್ ಎಲೆಕ್ಟ್ರಲ್ ಎಜುಕೇಶನ್ ಪ್ರೋಗ್ರಾಮ್ ಮುಖಾಂತರ ನಮ್ಮ ಸಣ್ಣ ಮಕ್ಕಳದ ಸ್ಕಿಟ್ ಆಗಲಿ ಮತ್ತು ಮಕ್ಕಳ ಕಡೆಯಿಂದ ಅವ್ರ ತಂದೆ ತಾಯಿಯವರಿಗೆ ಪತ್ರ ಬರೆಸೋದು ಪ್ರೋಗ್ರಾಮ್ ಆಗಲಿ ಮತ್ತು ಅದರ ಸಲುವಾಗಿ ಬೇರೆ ಬೇರೆ ಮ್ಯಾರಥಾನ್ ಕೂಡ ಈಗ ಆರ್ಗನೈಸ್ ಮಾಡಲಿದ್ದೀವಿ.
ಈ
ನಮ್ಮ ಪ್ಯಾರಾಮೋಟರಿಂಗ್ ಕೂಡ ಅದರದ್ದೊಂದು ಪ್ರಯತ್ನ ಇದೆ. ಮತ್ತು ಹಾಸ್ಯ ಕಲಾವಿದರಿಂದ ನಕ್ಕು ನಕ್ಕು ಚಲಾಯಿಸಿ ನಿಮ್ಮ ಹಕ್ಕು ಅಂತ ಕೂಡ ಒಂದು ಪ್ರೋಗ್ರಾಮ್ ನಾವು ಮಾಡ್ತಿದ್ದೀವಿ. ಸೊ ಅಂತ ಸಾಕಷ್ಟು ಪ್ರೋಗ್ರಾಮ್ಸ್ ನಾವು ಜಿಲ್ಲಾ ಬಿಜಾಪುರ್ ಸ್ವೀಪ್ ಘಟಕದ ವತಿಯಿಂದ ಜನರಿಗೆ ಈ ಮತದಾನದ್ದು ಮುಂದಿನ ಬರುವ ಇಲೆಕ್ಷನ್ದು ಜಾಗೃತಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ.
ಸರಿ, ಪ್ಯಾರಾಮೋಟ್ರಿಂಗ್ ಏನೇನು ಮಾಡಿದ್ರಿ ಹೇಳ್ತೀರಿ? ಎಷ್ಟು ದಿವಸ ಪ್ರಾಜೆಕ್ಟ್ ಇದು, ಏನೇನು ಮಾಡ್ತೀರಾ?
ಆ್ಯಕ್ಚುಲಿ ಪ್ಯಾರಾಮೋಟರಿಂಗ್ ಸಂಬಂಧಪಟ್ಟಂಥದ್ದು ನಾವು ಇದನ್ನು 10 ದಿನ ಮುಂಚಿತವಾಗಿಯೇ ಪ್ಲ್ಯಾನ್ ಮಾಡಿದ್ದೀವಿ. ಇದು ಪ್ರತಿಯೊಂದು ತಾಲೂಕಿನಲ್ಲಿ ಮ್ಯಾಕ್ಸಿಮಮ್ ಗ್ರಾಮ ಪಂಚಾಯತ್ ಕವರ್ ಆಗುವಂಗೆ ಎಲ್ಲಿ ಹಿಂದಿನ ಲೋಕಸಭೆ ಆಗಲಿ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಕಡಿಮೆ ವೋಟಿಂಗ್ ಇತ್ತು ಅಂಥ ಏರಿಯಾನಲ್ಲಿ ಕನಿಷ್ಠ ಫ್ಯೂಯಲ್ ಎಕ್ಸ್ಪೆಂಡಿಚರಲ್ಲಿ ಮ್ಯಾಕ್ಸಿಮಮ್ ಗ್ರಾಮ ಪಂಚಾಯತಿಗಳು ಮತ್ತು ಈ ಪ್ಯಾರಾಮೋಟರಿಂಗ್ ಅಲ್ಲಿ ಈಗ ಏರ್ ಪ್ರೆಷರ್ ಏರ್ ಫ್ಲೋದು ಕೂಡ ಭಾಳ ಇಂಪಾರ್ಟೆಂಟ್ ರೋಲ್ ಇರುತ್ತದೆ. ಹಂಗಿರೋದ್ರಿಂದ ಇದೆಲ್ಲ ಪ್ಯಾರಾಮೀಟರ್ ಗಮನದಲ್ಲಿ ಇಟ್ಕೊಂಡು ಮ್ಯಾಕ್ಸಿಮಮ್ ಹಳ್ಳಿಗಳು ಕವರ್ ಮಾಡಲಿಕ್ಕೆ ಅವರಿಗೆ ನಿರ್ದೇಶನ ಕೊಟ್ಟಿರೋದಿದೆ.
ಸರ್ಕಾರಿ ವಿವಿಧ ಇಲಾಖೆಯ ಸಹಯೋಗದಲ್ಲಿ ಅಧಿಕಾರಿಗಳನ್ನು ಬಳಸಿಕೊಂಡು ಮತದಾನ ಜಾಗೃತಿ ಮಾಡಲಾಗುತ್ತಿದೆ. ರಂಗೋಲಿ ಬಿಡಿಸುವುದು, ಬೀದಿ ನಾಟಕ, ಹಾಸ್ಯಮಯ ಕಾರ್ಯಕ್ರಮ, ಶಾಲಾ ಮಕ್ಕಳಿಂದ ಪಾಲಕರಿಗೆ ಪೋಸ್ಟ್ ಮೂಲಕ ಪತ್ರ ಬರೆಸುವ ಕಾರ್ಯಕ್ರಮ, ಶಾಲಾ ಕಾಲೇಜಿನಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ.
ಹಾಸ್ಯ ಕಲಾವಿದರಾದ ಗಂಗಾವತಿ ಪ್ರಾಣೇಶ್, ಮಹಾಮನಿ, ಇಂದುಮತಿ ಸಾಲಿಮಠ್ ಮೂಲಕ ಮತದಾನ ಜಾಸ್ತಿ ಮಾಡಲು ವಿವಿಧ ಹಂತದ ಹಾಸ್ಯ ಕಾರ್ಯಕ್ರಮಗಳನ್ನು ಮೂಡಿಸಲಾಗುತ್ತಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಡೆದ ಮತದಾನಕ್ಕಿಂತ ಈ ಬಾರಿ ಮತದಾನವನ್ನು ಜಾಸ್ತಿ ಮಾಡಲು ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಸಿಬಿ ಕುಮಾರ್ ಹೇಳಿದರು.
ಲೋಕಸಭಾ ಚುನಾವಣೆ 2019ರ ನಿಮಿತ್ತವಾಗಿ ಒಂದು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮತದಾರರಿಗೆ ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮಗಳು ಏನೇನಪ್ಪ ಅಂತಂದರೆ, ಮೊದಲನೇದಾಗಿ ನಾವು ಹಾಸ್ಯ ಕಲಾವಿದರಿಂದ ಸುಮಾರು ಜಿಲ್ಲೆಯಲ್ಲಿ 40 ಸ್ಥಳಗಳಲ್ಲಿ ಹಾಸ್ಯ ಕಲಾವಿದರಿಂದ ಮತದಾನ ಜಾಗೃತಿ ಕುರಿತು ಅವೇರ್ನೆಸ್ ಮೂಡುವಂಥ ಕಾರ್ಯಕ್ರಮ ಹಾಕೊಳ್ಳುತ್ತೆ. ಮತ್ತು ಸುಮಾರು 100-150 ವಿಲೇಜಲ್ಲಿ ಬೀದಿ ನಾಟಕಗಳ ಮುಖಾಂತರ ಒಂದು ಕಾರ್ಯಕ್ರಮ ಈ ಮತದಾನ ಜಾಗೃತಿ ಕುರಿತು ಅವೇರ್ನೆಸ್ ಪ್ರೋಗ್ರಾಮನ್ನು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮತ್ತು ಈಗ ಪ್ಯಾರಾಮೋಟರಿಂಗ್, ಈಗ ಸಾಹೇಬರು ಹೇಳಿದಂಗೆ ಈ ಇಡೀ 5 ತಾಲೂಕುಗಳಲ್ಲಿ ಪ್ರತಿ ತಾಲೂಕಿಗೆ 3 ತಾಸದವರೆಗೆ ಇಡೀ ತಾಲೂಕು ಹೆಚ್ಚಿನ ಒಂದು ಏರಿಯಾ ಕವರ್ ಆಗುವಾಗ ಆ ರೀತಿಯಂಥ ಪ್ಯಾರಾಮೋಟರಿಂಗ್ ಮುಖಾಂತರ ಮತದಾನ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಒಂದು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಈ ರೀತಿ ಹಮ್ಮಿಕೊಳ್ಳಲಾಗಿದೆ. ಅದರಂತೆ ಈಗ ಸಿಟಿಯಲ್ಲಿ ಮತ್ತು ಎಲ್ಲ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು 5 ಚಟುವಟಿಕೆಗಳು, ರಂಗೋಲಿ ಸ್ಪರ್ಧೆ, ಜಾಥಾ ಮತ್ತು ಏನದ ಈ ಕ್ಯಾಂಡಲ್ ಇದ್ರ ಬಗ್ಗೆ ಇಂದ ಮತದಾರರ ಜಾಗೃತಿಯ ಒಂದು ಸಭೆಯ ಮುಖಾಂತರ ಪ್ರತಿ ದಿವಸ 5-5 ಪ್ರತಿ ವ್ಯಾಪ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವಂತಹ ಹಳ್ಳಿಗಳಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಕವರ್ ಆಗುವಂಗೆ ಸುಮಾರು ನಾವು 22ನೇ ತಾರೀಕು ಮಾರ್ಚದಿಂದ ಸುಮಾರು 17-18ನೇ ಏಪ್ರಿಲ್ವರೆಗೆ ಈ ನಿರಂತರವಾಗಿ ಎಲ್ಲ ಗ್ರಾಮಗಳಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮವನ್ನು ಸಹಿತ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಒಂದು ಕಾರ್ಯಕ್ರಮ ಚಾರ್ಟನ್ನು ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಹಳ್ಳಿಗಳಿಗೂ ಸಹಿತ ಕಾರ್ಯಕ್ರಮ ಮಾಡಲು ಈ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ತಿಳಿಸಲಾಗಿದೆ. ಆ ರೀತಿ ಕಾರ್ಯಕ್ರಮ ನಡೀತಾ ಇವೆ.
ಯಾರ್ಯಾರು ಇನ್ವಾಲ್ವ್ ಮಾಡ್ಕೊಂಡ್ರೆ ಸ್ಟಾಫಿಗೆ, ಯಾಕಂದ್ರೆ ಅಂಗನವಾಡಿ ಹಿಂಗೆ.
ಎಲ್ಲ ಇಲ್ಲಿ ಈ ಬರುವಂತ ಈ ಅಂಗನವಾಡಿ ಕಾರ್ಯಕರ್ತೆ, ಅಂಗನವಾಡಿ ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತರು, ಶಿಕ್ಷಣ ಇಲಾಖೆಯಿಂದ ಸಿಬ್ಬಂದಿಗಳು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಗ್ರಾಮ ಮಟ್ಟದಲ್ಲಿ ಮಾಡುವಂತ ಕಾರ್ಯಕ್ರಮವನ್ನು ಇನ್ವಾಲ್ವ್ ಭಾಗವಹಿಸಲಿಕ್ಕೆ ಎಲ್ಲರಿಗೆ ತಿಳಿಸಲಾಗಿದೆ.
ಲೋಕಸಭಾ ಚುನಾವಣೆ ರಂಗೇರಿದಂತೆ ಆರೋಪ ಪ್ರತ್ಯಾರೋಪಗಳು ಜಾಸ್ತಿ ಆಗ್ತಾ ಇದ್ದು, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಆರೋಪ ಪ್ರತ್ಯಾರೋಪಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಸಂಗಮೇಶ್ ಬಬಲೇಶ್ವರ್ ವಿರುದ್ಧ ಆರೋಪ ಮಾಡೋ ಭರದಲ್ಲಿ ಇಲ್ಲ ಸಲ್ಲದ ಹೇಳಿಕೆ ನೀಡಿ ಪತ್ರಕರ್ತರಿಂದ ಮುಜುಗರಕ್ಕೀಡಾದ ಘಟನೆ ನಡೆದಿದೆ. ಲೋಕಸಭಾ ಚುನಾವಣೆ ರಂಗೇರಿದಂತೆ ಆರೋಪ ಪ್ರತ್ಯಾರೋಪಗಳು ಜಾಸ್ತಿ ಆಗ್ತಾ ಇದ್ದು, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಆರೋಪ ಪ್ರತ್ಯಾರೋಪಗಳ ಮಹಾಪುರವೇ ಹರಿದು ಬರ್ತಾ ಇದೆ.
ಇತ್ತೀಚೆಗೆ ಮುದ್ದೇಬಿಹಾಳ ಬಿಜೆಪಿ ಶಾಸಕ ಎ.ಎಸ್.ಪಾಟೀಲ್ ನಡಹಳ್ಳಿ ಗೃಹ ಸಚಿವ ಎಂಬಿ ಪಾಟೀಲರ ವಿರುದ್ಧ ಹರಿಹಾಯ್ದರು. ತದನಂತರ ಸಚಿವ ಎಂಬಿ ಪಾಟೀಲ್ ಬೆಂಬಲಿಗ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ಸಂಗಮೇಶ್ ಬಬಲೇಶ್ವರ್ ನಡಹಳ್ಳಿ ಒಬ್ಬ ಪುಟ್ಕೂಸಿ ರಾಜಕಾರಣಿ ಎಂದು ಹರಿಹಾಯ್ದಿದ್ದರು. ಎಂದು ಸಂಗಮೇಶ್ ಬಬಲೇಶ್ವರ ವಿರುದ್ಧ ಮುದ್ದೇಬಿಹಾಳ ಮತಕ್ಷೇತ್ರದ ಬಿಜೆಪಿ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಸಂಗಮೇಶ್ ಬಬಲೇಶ್ವರ ವಿರುದ್ಧ ಆರೋಪ ಮಾಡೋ ಭರದಲ್ಲಿ ಇಲ್ಲ ಸಲ್ಲದ ಹೇಳಿಕೆ ನೀಡಿ ಪತ್ರಕರ್ತರಿಂದ ಮುಜುಗರಕ್ಕೀಡಾದ ಘಟನೆ ನಡೆಯಿತು. ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಬಿಜೆಪಿ ಮುಖಂಡ ಸೋಮನ್ ಗೌಡ್ ಬಿರಾದರ್, ಸಂಗಮೇಶ್ ಬಬಲೇಶ್ವರ್ ಅವರು ಮಮದಾಪುರ ಗ್ರಾಮದ ಒಬ್ಬ ಸಾಧಾರಣ ಮನುಷ್ಯ, ಸೌಹಾರ್ದ ಪತ್ತಿನ ಸಹಕಾರ ಸಂಘ ಸ್ಥಾಪಿಸಿ ಅದರಲ್ಲಿ ಸಾರ್ವಜನಿಕರಿಗೆ ವಂಚನೆ ಮಾಡಿದ್ದಾರೆ. ಸಚಿವ ಎಂಬಿ ಪಾಟೀಲ್ ಹೆಸರು ಹೇಳಿಕೊಂಡು ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿ ಅವನೇ ಒಬ್ಬ ಪುಟುಕೋಸಿ, ಸಹಕಾರಿ ರಂಗದಲ್ಲಿ ಮೋಸ ಮಾಡಿದ್ದಾನೆ, ಈಗ ಎಂಬಿ ಪಾಟೀಲರ ಹೆಸರು ಹಾಳು ಮಾಡ್ತಾ ಇದ್ದಾನೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರು ತಮ್ಮ ಬ್ಲಾಕ್ ಮೇಲ್ ಆರೋಪದ ಕುರಿತು ದಾಖಲೆ ಕೊಡಿ ಎಂದಾಗ ತಬ್ಬಿಬ್ಬಾದರು. ಆಗ ಸಮಜಾಯಿಷಿ ನೀಡಲು ತಡಕಾಡಿದರು. ಕೊನೆಯಲ್ಲಿ ಆದಷ್ಟು ಬೇಗನೆ ದಾಖಲೆ ಕೊಡ್ತೀವಿ ಎಂಬ ಸಾಬೂಬು ಹೇಳಿದರು. ಕೊನೆಗೆ ಶಾಸಕರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡದಂತೆ ಎಚ್ಚರಿಕೆ ನೀಡಿ ಪತ್ರಿಕಾಗೋಷ್ಠಿ ಮುಗಿಸಿದರು.
ಮಾಡಿ ಸುಮಾರು ಹಣವನ್ನು ಮಾಡಿ ಇವತ್ತು ಬಿಜಾಪುರದಲ್ಲಿ ಸನ್ಮಾನ್ಯ ಮುಖ್ಯ ನೀರಾವರಿ ಸಚಿವರು, ಮಾಜಿ ನೀರಾವರಿ ಸಚಿವರು, ಹಾಲಿ ಗೃಹ ಸಚಿವರನ್ನು ಹೆಸರು ಹೇಳ್ಕೊಂತ ಇವತ್ತು ಸುಮಾರು ಅಧಿಕಾರಿಗಳಿಗೆ ವಂಚಿಸಿ ಹಣವನ್ನು ಮಾಡಿ ಇವತ್ತು ಅಂತ ಒಬ್ಬ ಮಾಜಿ ಗೃಹ ಮಂತ್ರಿಗಳು ಹಾಗೂ ನಮ್ಮ ನೆಚ್ಚಿನ ಈಗಿನ ಗೃಹ ಮಂತ್ರಿಗಳು, ಮಾಜಿ ನೀರಾವರಿ ಮಂತ್ರಿಗಳನ್ನ ಹೆಸರು ಕೆಡ್ಸಾಕ ಇಂಥ ಸಂಗಮೇಶ್ವರ್, ಬಬಲೇಶ್ವರ್ ಅಂತ ಸುಮಾರು ಮಂದಿ, ಈ ಸುಮಾರು ಮಂದಿಗೆ ಒಂದು ತಕ್ಕ ಪಾಠ ಜನರೇ ಕೊಡ್ತಾರ. ಇವತ್ತು ಇವರಿಗೆ ಒಂದು ಯೋಗ್ಯತೆ ಇಲ್ಲ, ಒಂದು ಸಣ್ಣ ಒಂದು ಪುಟ್ಟ ಒಂದು ಸಹಾಯ ಮಾಡುವಂತ ಯೋಗ್ಯತೆ ಇಲ್ಲ. ಬರೇ ಎಂತ ಅಂದ್ರ ಎಲ್ಲ ನಮ್ಮ ಗ್ರಾಹಕರದು ಸೇರ್ ಮಾಡಿಕೊಂಡು ಅಂತ ಇಂಥ ರೊಕ್ಕ ಕಲೆಕ್ಟ್ ಮಾಡುದು ಮತ್ತು ಬ್ಲಾಕ್ ಮೇಲ್ ಮಾಡೋದು, ಆಫೀಸರ್ಗೆ ಅನ್ಸೋದು, ರೊಕ್ಕ ವಸೂಲಿ ಮಾಡುವಂತ ದಂಧೆಯಲ್ಲಿದ್ದಂತ ಈ ಸಂಗಮೇಶ್ವರ್, ಬಬಲೇಶ್ವರ ಅವರಿಗೆ ಒಂದು ನಾವು ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಒಂದು ಇದೇ ರೀತಿ ಅವರು ಬಾಯಿ ಹತ್ತಿಟ್ಟುಕೊಂಡು ಹೋದ್ರು ಸರಿ, ಇಲ್ಲ ಮತ್ತೆ ಹೆಚ್ಚು ಇವರು ಬಾಯಿ ಶಾಸಕರಿಗೆ, ಹಿರಿಯರಿಗೆ ಒಂದು ಗೌರವ ಕೊಡು. ಯಾರೇ ಶಾಸಕರಲ್ಲಿ ಅವರಿಗೆ ಒಂದು ತಕ್ಕ ಒಂದು ಮರ್ಯಾದೆ ಇರ್ತದ, ಅಂತವರಿಗೆ ಮಾತಾಡ್ಬೇಕು. ಇವ ಯಾರು? ಬಬಲೇಶ್ವರ ಒಬ್ಬ ಪುಟ್ಗೋಸಿ, ಇವನೇ ಪುಟ್ಗೋಸಿ ಅದಾನ. ಇಂಥ ಪುಟ್ಗೋಸಿ ಬಬಲೇಶ್ವರ ಶಾಸಕರಿಗೆ ಪುಟ್ಗೋಸಿ ಅಂತಾನ. ಎಷ್ಟು ಮಂದಿ ಪುಟ್ಗೋಸಿ, ಇಂಥ ಪುಟ್ಗೋಸಿ ಬಬಲೇಶ್ವರದ ನಾವು ಇವತ್ತು ಉತ್ತರ ಕೊಡ್ತೀವಿ. ಮುಂದಿನ ನಿರ್ಮಾಣಗಳಲ್ಲಿ ಇವತ್ತು ನಾನು ಸಹಕಾರ ರಂಗದಾಗ ಇದ್ದೀನಿ. ಸಹಕಾರ ರಂಗದಾಗ ಅವ ಏನ್ ಮಾಡ್ಯಾನ, ಎಂತಿಂತ ಒಂದು ಏನ ಒಂದು ಹಣವನ್ನು ಸಂಗ್ರಹಣೆ ಮಾಡಿ ಇವತ್ತ ಇಲ್ಲಿ ಬಿಜಾಪುರದಲ್ಲಿ ಬಂದು ಒಂದು ಏನೇನೋ ಮಾಡ್ತಾರಂತ, ಏನೇನೋ ಹೇಳ್ತಾರಂತ. ಅಂತವ್ರಿಗೆ ತಕ್ಕ ಪಾಠ ನಾವು ಮುಂದಿನ ದಿನಗಳಲ್ಲಿ ಜನನು ಕೊಡ್ತಾರ. ಇವ್ರಿಗೊಂದು ಸಹಾಯ ಮಾಡುವಂತ ಶಕ್ತಿ ಇಲ್ಲ. ಇವತ್ತು ಅಂತ ಹೆಸರು ಹೇಳ್ಕೊಂಡು ಅಂತವ್ರ ಜೋಡಿ ಇದ್ದವ್ರು ನಾವೆಲ್ಲ ಅದೀವಿ ಇಲ್ಲಿ. ನಾವು ಸುಮಾರು ಮುದ್ದೇಬಿಹಾಳ ತಾಲೂಕ್ನಾಗ ಒಂದು ಏನಾರ ಆದ್ರ ನಮ್ಮ ಶಂಕರಗೌಡರದಾರ, ನಮ್ಮ ಮಲ್ಲಿಕೇಂದ್ರ ಗೌಡರದಾರ, ನಾವು ಕೂಡ ಒಂದು ಶಾಸಕರು ಒಂದು ದೊಡ್ಡ ಸಹಾಯ ಮಾಡ್ತಾರ, ನಮ್ಮ ಕೈಲಿ ಅದು ಸಣ್ಣ ಸಹಾಯ ಮಾಡುವಂತ ಶಕ್ತಿ ನಮಗದ. ಇಡೀ ತಾಲೂಕ್ನಾಗ ಕೇಳ್ಬೋದು ನಾವು. ಮುದ್ದೇಬಿಹಾಳ ತಾಲೂಕ್ನಾಗ ಶಾಸಕರಿಂದ ಇದ್ದಂತ ವ್ಯಕ್ತಿಗಳು ಎಂತವ್ರದಾರ, ಏನ್ ಸಹಾಯ ಮಾಡ್ತಾರ, ಬಡವರಿಗೆ ಬಂದಾಗ ಏನ್ ಹೆಲ್ಪ್ ಮಾಡ್ತಾರ, ಇವ್ರು ಯಾವ್ದಾರ ಒಂದು ಹೆಲ್ಪ್ ಮಾಡಿದ ಉದಾಹರಣೆ ತೋರಿಸ್ಕೊಳ್ಳಿ ಅಂತ ಹೇಳ್ತೀನಿ ನನ್ನ ಈ ಪ್ರೆಸ್ ಮಾಧ್ಯಮಕ್ಕೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶರಣ್ಪ್ರಕಾಶ್ ಪಾಟೀಲ್ ಹಾಗೂ ಎಂಬಿ ಪಾಟೀಲ್ ಧರ್ಮ ದ್ರೋಹಿಗಳು. ಲಿಂಗಾಯತ ಸಮಾವೇಶ ಮಾಡಲು ಸಚಿವ ಎಂಬಿ ಪಾಟೀಲ್ಗೆ ಎಲ್ಲಿಂದ ಹಣ ಬಂತು? ನಗರದಲ್ಲಿ ಮಾತನಾಡಿದ ಎ.ಎಸ್.ಪಾಟೀಲ್ ನಡಹಳ್ಳಿ. ಲಿಂಗಾಯತ ಧರ್ಮದ ಹೋರಾಟ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿಲ್ಲ, ಗೃಹ ಸಚಿವ ಎಂಬಿ ಪಾಟೀಲ್ ಪುನರುಚ್ಚಾರ. 2019ರ ಲೋಕಸಭಾ ಚುನಾವಣಾ ಗುಮ್ಮಟ ನಗರಿ ವಿಜಯಪುರದಲ್ಲಿ ಜೋರಾಗಿದೆ. ಮತದಾನ ಜಾಸ್ತಿ ಮಾಡಲು ವಿವಿಧ ಹಂತದ ಹಾಸ್ಯ ಕಾರ್ಯಕ್ರಮಗಳು, ಎಲ್ಲಾ ತಾಲೂಕಿನ ಕೇಂದ್ರದಲ್ಲಿ ಪ್ಯಾರಾಮೋಟರಿಂಗ್ ನಡೆಸಿ ಮತದಾರರಲ್ಲಿ ಜಾಗೃತಿ. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಆರೋಪ ಪ್ರತ್ಯಾರೋಪಗಳ ಮಹಾಪುರ. ಇಲ್ಲದ ಸಲ್ಲದ ಹೇಳಿಕೆ ನೀಡಿ ಮುಜುಗರಕ್ಕೀಡಾದ ಬಿಜೆಪಿ ಮುಖಂಡರು, ಪತ್ರಕರ್ತರಿಂದ ತರಾಟೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.